ಹರಿದ್ರ, ಬಂಗಾರದ ಬಣ್ಣದ ಮೈ ಉಳ್ಳವ. ಹೇರಂಬ, ತಾಯಿಯ ಮುದ್ದಿನ ಮಗ. ಕಪಿಲ, ಹಳದಿ ಮಿಶ್ರಿತ ಕಂದು ಬಣ್ಣದ ಮೈ. ಕವೀಶ, ಕವಿಗಳಿಗೆಲ್ಲ ಒಡೆಯ. ಕೃತಿ ಉ ಸಂಗೀತದ ದೇವತೆ. ಕೃಪಾಳು, ಕರುಣಾಳಾದ ದೇವತೆ. ಕೃಷಪಿಂಗಾಕ್ಷ, ಹಳದಿ ಮಿಶ್ರಿತ ಕಂದು ಬಣ್ಣದ ಕಣ್ಣುಗಳುಳ್ಳವ. ಕ್ಷಮಾಕರಂ, ಕ್ಷಮೆಯನ್ನು ದಯಪಾಲಿಸುವ. ಕ್ಷಿಪ್ರ, ಸರಳವಾಗಿ ಸುಲಭವಾಗಿ ಭಕ್ತರಿಗೆ ಒಲಿಯುವ ದೇವರು. ಲಂಬಕರ್ಣ, ಉದ್ದನೆಯ ಕಿವಿಗಳುಳ್ಳವ. ಲಂಬೋದರ, ಉದ್ದನೆಯ ಹೊಟ್ಟೆಯನ್ನುಳ್ಳವ. ಮಹಾಬಲ, ಅತ್ಯಂತ ಬಲಶಾಲಿಯಾದ ದೇವತೆ ಈತ. ಮಹಾಗಣಪತಿ, ಸರ್ವಾಧಿಕಾರಿ, ಸರ್ವೋಚ್ಚ ದೇವತೆ. ಮಹೇಶ್ವರಂ, ಮಹಾ ಈಶ್ವರನ ಸಮಾನರಾದ. ಮಂಗಳಮೂರ್ತಿ, ಮಂಗಳಕರನಾದ ದೇವತಾ ಮೂರ್ತಿ. ಮನೋಮಯಿ, ಮನಸ್ಸನ್ನು ಗೆಲ್ಲುವ. ಮೃತ್ಯುಂಜಯ, ಮೃತ್ಯುವನ್ನು ಗೆದ್ದವನು. ಮುಂದಾಕರಮ, ಸಂತಸವನ್ನು ಮನೆ ಮಾಡಿಕೊಂಡಿರುವ ದೇವರು. ಮುಕ್ತಿದಾಯ, ಮುಕ್ತಿಯನ್ನು ದಯಪಾಲಿಸುವ ದೇವರು. ಮೂಷಿಕವಾಹನ, ಇಲಿಯನ್ನು ವಾಹನವಾಗಿರಿಸಿಕೊಂಡ ದೇವರು. ನಾದ ಪ್ರತಿಷ್ಠ, ನಾದ ಸುಧೆಯನ್ನು ಇಷ್ಟಪಡುವ ದೇವರು. ನಮಸ್ತೇತು, ದುಷ್ಟಶಕ್ತಿಗಳನ್ನು ದುಷ್ಟ ವಿಚಾರಗಳನ್ನು ನಿರ್ಮೂಲನ ಮಾಡುವವನು. ನಂದನ, ಶಿವನ ಪುತ್ರ. ನಿಧೀಶ್ವರಂ, ಆಯುರಾರೋಗ್ಯ ಐಶ್ವರ್ಯವನ್ನು ದಯಪಾಲಿಸುವ ದೇವನೀತ. ಓಂಕಾರ, ಓಂಕಾರ ಸ್ವರೂಪಿ. ಪೀತಾಂಬರ, ಹಳದಿ ಬಣ್ಣ. ಪ್ರಮೋದ, ಮೋದಕಪ್ರಿಯ. ಪ್ರಥಮೇಶ್ವರ, ಪ್ರಥಮ ಪೂಜೆಯ ದೇವತೆ. ಪುರುಷ್, ಅಪ್ರತಿಮ ಪುರುಷ ವ್ಯಕ್ತಿತ್ವ. ರಕ್ತ, ಕೆಂಪಗಿನ ಕಣ್ಣುಗಳು ಇರುವ ದೇವರು. ರುದ್ರಪ್ರಿಯ, ರುದ್ರನಿಗೆ ಶಿವನಿಗೆ ಪ್ರಿಯನಾದ ದೇವ. ಸರ್ವದೇವಾತ್ಮನ್, ಸರ್ವಕಾಣಿಕೆಗಳನ್ನು ಪೂಜೆಗಳನ್ನು ಒಪ್ಪಿಸಿಕೊಳ್ಳುವ.